ಪ್ರಜಾಪ್ರಭುತ್ವದಲ್ಲಿ ಕೇಂದ್ರ ಸರ್ಕಾರದ ಬಜೆಟನ್ನು ಸಾಮಾನ್ಯವಾಗಿ ವಿಪಕ್ಷಗಳು ಸ್ವಾಗತ ಮಾಡೋದಿಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಮುಖಂಡರ ಹೇಳಿಕೆಯನ್ನು ನಾನು ನೋಡಿದೆ. ಇವತ್ತು 12 ಲಕ್ಷ ರೂಪಾಯಿವರೆಗಿನ ಮಧ್ಯಮ ವರ್ಗದ ಜನರಿಗೆ ಆದಾಯ ತೆರಿಗೆಯನ್ನು ವಿನಾಯಿತಿ ಮಾಡಿದ್ದು ಕರ್ನಾಟಕವೂ ಸೇರಿದಂತೆ ಇಡೀ ಭಾರತ ದೇಶಕ್ಕೆ ಅನ್ವಯಿಸುತ್ತೆ. ಹಾಗಾಗಿ ಕರ್ನಾಟಕದ ಜನರಿಗೆ ಕೂಡ ಇದರ ಲಾಭಗಳು, ಸಹಾಯಗಳು ಸಿಗುತ್ತೆ. ಕೇಂದ್ರದಿಂದ ಇವತ್ತು ರೈಲ್ವೆ ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿಯನ್ನು ಕರ್ನಾಟಕದ ಬೇರೆ ಬೇರೆ ಮಾರ್ಗಗಳಿಗೆ ವಿನಿಯೋಗ ಮಾಡುವಂಥ ಘೋಷಣೆಯನ್ನು ಇವತ್ತು ಘೋಷಿಸಲಾಗಿದೆ. ಅವೆಲ್ಲವೂ ಕೂಡ ಕರ್ನಾಟಕಕ್ಕೆ ನಮಗೆ ಸಿಗುವಂಥ ಸವಲತ್ತುಗಳು. ಇಂದು ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಕೇಂದ್ರ ಸರ್ಕಾರ 6,000 ರೂಪಾಯಿ ಕೊಡ್ತಾ ಇತ್ತು ರೈತರಿಗೆ, ರಾಜ್ಯ ಸರ್ಕಾರ 4,000 ರೂಪಾಯಿ ಕೊಡ್ತಾ ಇತ್ತು. ಕಾಂಗ್ರೆಸ್ ಸರ್ಕಾರ ಬಂದ ಮರುಕ್ಷಣದಿಂದ ರಾಜ್ಯ ಸರ್ಕಾರ ಕೊಡೋದನ್ನು ನಿಲ್ಲಿಸೋದ್ರ ಮೂಲಕ ರೈತರಿಗೆ ಅನ್ಯಾಯ ಆಯಿತು ಅನ್ನೋದನ್ನು ಇವತ್ತು ಕಾಂಗ್ರೆಸ್ನವರು ಒಪ್ಕೊಳ್ತಾ ಇಲ್ಲ. ಹಾಗಂತ ರೈತರಿಗೆ ಸಿಗ್ತಾ ಇಲ್ಲ. ಕೇಂದ್ರ ಸರ್ಕಾರದ ಹಣ ಮಾತ್ರ ಇವತ್ತು ಸಿಗುತ್ತೆ, ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ನಾವು ರೈತರಿಗೆ 3 ಲಕ್ಷದಿಂದ 5 ಲಕ್ಷವರೆಗೆ ಸಾಲದ ಬಡ್ಡಿಯಲ್ಲಿ ಮನ್ನಾ ಮಾಡ್ತೇವೆ ಅಂತ ಹೇಳಿದಾಗ, ರಿಯಾಯಿತಿ ಕೊಡ್ತೇವೆ ಅಂತ ಹೇಳಿದಾಗ, ನಾವು ಈಗಾಗಲೇ ಕೊಟ್ಟಿದ್ದೇವೆ ಅಂತೇಳಿ ಸಹಕಾರಿ ಮಂತ್ರಿಗಳು ಹೇಳುವುದನ್ನು ಕೇಳಿದೆ. ತಮ್ಮ ಘೋಷಣೆ, ತಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಘೋಷಣೆಯ ಪ್ರಕಾರ 5 ಲಕ್ಷ ರೂಪಾಯಿವರೆಗಿನ ಉಚಿತ ಸಾಲವನ್ನು ಕೊಡ್ತೇವೆ, ನಾವು ಶೂನ್ಯ ಬಡ್ಡಿ ಸಾಲವನ್ನು ರೈತರಿಗೆ ಕೊಡ್ತೇವೆ ಅಂತ ನೀವು ಹೇಳಿದ್ದೀರಿ. ಇಲ್ಲಿವರೆಗೆ ರಾಜ್ಯದಲ್ಲಿ ಯಾವ ರೈತರಿಗೂ ಕೂಡ 5 ಲಕ್ಷ ರೂಪಾಯಿಯನ್ನು ಶೂನ್ಯ ಬಡ್ಡಿ ಸಾಲದಲ್ಲಿ ಕೊಟ್ಟಂಥ ಉದಾಹರಣೆಗಳು ಕಂಡು ಬರ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿರುವಂಥ 36 ರೀತಿಯ ಅತ್ಯಂತ ತುರ್ತು ಚಿಕಿತ್ಸೆಗೆ, ಅದರಲ್ಲೂ ಒಂದು ಭಾಳ ಕ್ಲಿಷ್ಟಕರವಾದಂಥ ಕ್ಯಾನ್ಸರ್ ಅಂತ ಚಿಕಿತ್ಸೆಗೆ ತೆರಿಗೆಯನ್ನು ಮನ್ನಾ ಮಾಡಿರುವಂಥದ್ದು, ಪ್ರತಿ ಜಿಲ್ಲೆಗೊಂದು ಕ್ಯಾನ್ಸರ್ ಆಸ್ಪತ್ರೆಯನ್ನು ಮಾಡ್ತೇವೆ ಅಂತ ಘೋಷಣೆ ಮಾಡಿರುವಂಥದ್ದು, ಎಲ್ಲ ಯೋಜನೆಗಳು ಕೂಡ ಸಾಮಾನ್ಯ ಜನರಿಗೆ, ಇಡೀ ಭಾರತ ದೇಶಕ್ಕೆ ಜನರಿಗೆ ಹೇಗೆ ತಲುಪುತ್ತೋ ಕರ್ನಾಟಕ ರಾಜ್ಯಕ್ಕೆ ಅದೇ ರೀತಿ ತಲುಪುವಂಥ ಒಂದು ವಾಸ್ತವಿಕವಾದ ಸ್ಥಿತಿ ಇದೆ. ಅದನ್ನೆಲ್ಲವನ್ನ ಬಿಟ್ಟು ಇವತ್ತು ಕೇಂದ್ರ ಸರ್ಕಾರ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತೇಳಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳೋದನ್ನು ಕೇಳಿದೆ. ಕೇಂದ್ರ ಸರ್ಕಾರ ಕೊಟ್ಟಂಥ ಆಯುಷ್ಮಾನ್ ಭಾರತನ್ನು ಇವತ್ತು ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಥಾವತ್ತಾಗಿ ಅನುಷ್ಠಾನ ಮಾಡ್ತಾ ಇಲ್ಲ. ಇದರಿಂದಾಗಿ ಬಡವರಿಗೆ ಕೇಂದ್ರ ಸರ್ಕಾರ ಕೊಟ್ಟರೂ ಕೂಡ ರಾಜ್ಯ ಸರ್ಕಾರದ ಸಮಸ್ಯೆಯಿಂದಾಗಿ ತಲುಪ್ತಾ ಇಲ್ಲ ಅನ್ನೋದು ಸತ್ಯ ಸರ್ಕಾರಕ್ಕೆ ಗೊತ್ತಿರುವಂಥ ವಿಚಾರಗಳು. ನಮ್ಮ ವಿಶ್ವಕರ್ಮ ಯೋಜನೆ 13,000 ಕೋಟಿ ರೂಪಾಯಿಯನ್ನು ಗ್ಯಾರಂಟಿ ಕೊಟ್ಟು ಸಾಮಾನ್ಯ ಬಡವರಿಗೆ ವಿಶ್ವಕರ್ಮ ಯೋಜನೆಯನ್ನು ಕೊಡ್ತಾ ಇದ್ದರೆ, ಮುಖ್ಯಮಂತ್ರಿಗಳ ಕಚೇರಿಯಿಂದಲೇ ಜಿಲ್ಲಾಧಿಕಾರಿಯವರಿಗೆ ಅನುಷ್ಠಾನದ ಬಗ್ಗೆ ಗಮನ ಹರಿಸೋದು ಬೇಡ ಅನ್ನುವಂಥ ಮೌಖಿಕ ಸೂಚನೆ ಬಂದಿದೆ ಅಂತೇಳಿ ಜಿಲ್ಲಾಧಿಕಾರಿಯವರೇ ಮಾತಾಡಿಕೊಳ್ಳುವಂಥ ಪರಿಸ್ಥಿತಿಗಳಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ದೂರುವುದನ್ನು ಬಿಟ್ಟು, ಕೇಂದ್ರ ಸರ್ಕಾರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳೋದನ್ನು ಬಿಟ್ಟು, ಕೇಂದ್ರ ಸರ್ಕಾರದ ಯೋಜನೆಯನ್ನು ಕಡಲೆಪುರಿಗೆ ಹೋಲಿಸ್ತೇವೆ ಅಂತ ಹೇಳೋದನ್ನು ಬಿಟ್ಟು, ಸಹಮತದೊಡನೆ ಒಕ್ಕೂಟದ ವ್ಯವಸ್ಥೆಗೆ ರಾಜ್ಯ ಸರ್ಕಾರ ಮುಂದಾಗಬೇಕು ಅನ್ನೋದು ನನ್ನ ಮನವಿ. ಈ ಸತ್ಯವನ್ನು ಕಾಂಗ್ರೆಸ್ಸಿನ ಮುಖಂಡರು, ಅದರಲ್ಲೂ ಮುಖ್ಯಮಂತ್ರಿಗಳು ಗಮನಿಸಬೇಕು ಅಂತೇಳಿ ನನ್ನ ಆಗ್ರಹ.